ಎಷ್ಟು ನೋಡ್ಕೋತಿ ಬಿಡ. ನಿನ್ನ ಆಸೆ ಏನಿತ್ತು? ಬಂಗಾರ ತಾಳಿ ಬೇಕು ಅಂತಿತ್ತಿಲ್ಲ, ತಂದು ಕೊಟ್ಟಿನಿ ಇಲ್ಲ. ಈಗರ ಖುಷಿ ಐತಿಲ್ಲ?
ಖುಷಿ ಇರುದಿಲ್ಲೇನ್ರಿ? ಹೆಣ್ಣಿಗೆ ಬಂಗಾರ ಅಂದ್ರ ಯಾರೋ ಇದ್ದಂಗ.
ನೀ ಖುಷಿ ಇದ್ರ ಅಷ್ಟ ಸಾಕಲೇ ನನಗೆ. ಯಾಕಂದ್ರೆ ಮನಿ ಬೆಳಗಾಕಿ ನೀನ ಅಲ್ಲನ?
ರೀ, ನನಗೆ ಹೇಳಾರಿ ನೀವು ಬಂಗಾರ ತಾಳಿ ಮಾಡ್ಸಿದ್ದು ನನಗೆ ಹೇಳ್ಕೊಂಡ್ಲಾರಷ್ಟು ಖುಷಿ ಆಗೈತೆ ನೋಡ್ರಿ. ಸಾಯಿತನ ನಾ ಇಷ್ಟ ಖುಷಿಯಿಂದ ಇರ್ತೀನಿ ನೋಡ್ರಿ.
ಪಾರ್ವತಿ, ಮುತ್ತೈದೆಯಾಗಿ ಬಾಳಕತ್ತಿ. ಇಂಥ ಟೈಮ್ನಾಗ ಸಾವಿನ ಮಾತ್ಯಾಕ?
ಬಂಗಾರದಂತ ಗಂಡ ಸಿಕ್ಕಿರಿ, ಏನ್ ಮಾತಾಡ್ಬೇಕಂತೇಳಿ ಗೊತ್ತಾಗವಲ್ದು ನೋಡ್ರಿ.
ಏನೂ ಮಾತಾಡೋದು ಬೇಡ. ಆದಷ್ಟು ಲಘುನ ನಮ್ಮ ಮನೆಗೆ ವಂಶೋದ್ಧಾರಕ ಬರಲಿ ಅಂತ ಆ ಸಂಗಮೇಶ್ವರನಲ್ಲಿ ಬೇಡ್ಕೊ.
ಪಾರ್ವತ್ಯವ್ವ, ಇನ್ನೇನಂದ್ರು ನಿನ್ನ ಗಂಡ ಬರೋದಿಲ್ಲವ. ಸಮಾಧಾನ ಮಾಡ್ಕೊ ಮಗಳ, ಸಮಾಧಾನ ಮಾಡ್ಕೊಳವ, ಸಮಾಧಾನ ಮಾಡ್ಕೊ.
ಯಾವ ಸೀರೆ ಸುಖ ನಂಗ್ ಬ್ಯಾಡಪ್ಪ, ಬ್ಯಾಡ ನಂಗ. ನನಗ್ ನನ್ನ ಗಂಡ ಬೇಕು, ನಂಗ್ ನನ್ನ ಗಂಡ ಬೇಕು.
ಎಲ್ಲಿಂದ ತಂದು ನಿನ್ನ ಗಂಡ? ಯವ್ವ, ನನ್ನ ಮಗಳ ಎಲ್ಲಿಂದ ತಂದು ಕೊಡ್ಲಿವ ನಿನ್ನ ಗಂಡನ? ನಾ ಎಲ್ಲಿಂದ ತಂದು ಕೊಡ್ಲಿ ಯವ್ವ, ಎಲ್ಲಿಂದ ತಂದು ಕೊಡ್ಲಿ?
ವೈನಿ, ನೀನ ಹಿಂಗ ಅಳ್ಳಾಕತ್ರ ಹೆಂಗ್ ವೈನಿ? ಅಣ್ಣ ನೀನು ನನಗ ಆಸರಾಗಿದ್ರಿ. ಈಗ ಅಣ್ಣ ಇಲ್ಲ ಅಂದ್ಮ್ಯಾಗ ನೀ ನಮಗ್ ಸಮಾಧಾನ ಮಾಡ್ಬೇಕು ವೈನಿ. ಆದ್ರ ಆದ್ರ ನಾ ನಿಮಗ್ ಸಮಾಧಾನ ಮಾಡು ಪತ್ ಪತ್ತು ಬತ್ತಲ್ಲ.
ಯಪ್ಪ ಅರ್ಜುನ, ನನ್ನ ಮಗಳ ಮದುವೆಯಾಗ ಈ ಮನೆಗೆ ನಾ ಕಾಲಿಟ್ಟಿದ್ದೆ. ಒಳ್ಳೆ ನನ್ನ ಅಳಿಯನ್ನ ಮಣ್ಣಾಗಿಡ್ಬೇಕು ಅಂತ ನೋಡಕ್ ನಾ ಕಾಲಿಡ್ಬೇಕಾತಲ್ಲೋ ಯಪ್ಪ. ಯವ್ವ ಮಗಳ, ನನ್ನ ಮಗಳ ರಂಡಿ ಮುಂಡಿ ಆಗುದು ನೋಡಕ್ ಕಾಲಿಡ್ಬೇಕಾತಲ್ಲೋ ನಾನು.
ಯಪ್ಪ, ಅವ್ರ ಇಲ್ಲ ಅಂದ್ಮೇಲೆ ಈ ಮನ್ಯಾಗ ನಾ ಇರೋದು ಬಾಳ್ ಕಠಿಣ ಐತಿಯಪ್ಪ, ಬಾಳ್ ಕಠಿಣ ಐತಿ.
ಹಂಗನ್ಬೇಡ ಮಗಳ, ಹಂಗನ್ಬೇಡವಾ. ನಿನ್ನ ಗಂಡನ ಮರ್ಯಾದೆ, ಈ ಮನುಷ್ಯನ ಹೆಸರು ಉಳಿಸ್ಬೇಕು ಅನ್ನೋದಿತ್ತು ಅಂದ್ರೆ ನೀನು ಎದಿಗೊಟ್ಟು ನಿಲ್ಬೇಕವ್ವ, ಎದಿಗೊಟ್ಟು ನಿಲ್ಬೇಕು. ಧೈರ್ಯ ತಂದ್ಕೋ ಪಾರ್ವತಿಯವ್ವ, ಧೈರ್ಯ ತಂದ್ಕೋ.
ಅಕ್ಕ, ಮುಂದಿನ ಕಾರ್ಯ ಮಾಡ್ಬೇಕಕ್ಕ, ಮ್ಯಾಲ ಹೇಳಕ್ಕ.
ವೈನಿ, ಎಷ್ಟ ಹತ್ತು ಕರೆದ್ರು ಅಣ್ಣಂತ್ರು ಹೊಳೆ ಬರುದಿಲ್ಲ. ಸಮಾಧಾನ ಮಾಡ್ಕೋ ವೈನಿ, ಎದ್ದು ಬರ್ರಿ.
ಹೇಳು. ನೋಡು ಅರ್ಜುನ, ನೀನು ಕೂಡ ನಂದು ಅಷ್ಟೇನು ಮಾತುಕತೆ ಇದ್ದಿದ್ದಿಲ್ಲಪ್ಪ. ಏನೇ ಇದ್ರು ನಿಮ್ಮ ಅಣ್ಣನ ಕೂಡ ನನ್ನ ಮಾತುಕತೆ ನೋಡು. ಈಗ ಏನೇ ಹೇಳ್ಬೇಕಂದ್ರು ನಾನು ನಿನಗೇ ಹೇಳ್ಬೇಕಾಕತಿ, ಯಾಕಂದ್ರೆ ಅವ ಇಲ್ಲ. ಈ ನಿನ್ನ ಮನುಷ್ಯನ ಮರ್ಯಾದೆ, ನಿನ್ನ ಮನುಷ್ಯನ ಗೌರವ ಎಲ್ಲಾನು ನೀನ ನೋಡ್ಕೊಂಡು ಹೋಗ್ಬೇಕಪ್ಪ, ನೀನ ನೋಡ್ಕೊಂಡು ಹೋಗ್ಬೇಕು.
ಅಣ್ಣನ ಸ್ಥಾನೊಳಗ ಅಣ್ಣಿದ್ರ ಚಂದ್ರಿ.
ಆದರೆ ಇವತ್ತು ಅನ್ನಿಲ್ಲ. ಅದೆಲ್ಲ ನನ್ನ ಕೈಲಿ ಹೆಂಗೆ ನಡ್ಕೊಂಡು ಹೋಗೋದಾಗತ್ತೆ ರೀ? ಅನ್ನ ಮಾಡ್ದಂಗೆ ಕಾರ್ಬಾರ, ಅನ್ನ ಮಾಡ್ದಂಗೆ ಹಿರಿತನ, ಅನ್ನ ನಡ್ಸ್ಕೊಂಡು ಹೋದಂಗೆ ಮನಿ ನನ್ನ ಕೈಲಿ ಆಗತ್ತೇನ್ರಿ?
ಆಗತ್ತನ ಹೋಗುತ್ತನಂದ್ರೆ ಹೆಂಗೋ ನೋಡಪ್ಪ, ಮನೆ ಎಲ್ಲ ಹಿರೇತನ ನೀನಾನ ಸಂಭಾಳಿಸ್ಬೇಕು, ನೀನ ನೋಡ್ಕೊಂಡು ಹೋಗ್ಬೇಕು. ಹಾ,
ಆಗೋದಲ್ರಿ. ಅನ್ನ ನೆನಪ ಮರ್ಯಾಕಾಗವಲ್ದು. ಅಂಥದ್ರಾಗ ಇದೆಲ್ಲ ಗೊಂಜು ನನಗೆ ಬೇಡ. ಎಲ್ಲರ ಊರು ಬಿಟ್ಟು ಹೋಗ್ಲಿ ನನ್ನ ಸಾಕತೈತಿ.
ಹಂಗಂದ್ರೆ ಹೆಂಗೋ? ನಿಮ್ಮಣ್ಣ ನಾನು ಮಾತಿ ಕುಂತಾಗ ಏನಾಗಿತ್ತು ಗೊತ್ತತನ? ಮಾತು ಮಾತಾಡ್ಕೊಂತ ಒಂದು ದಿನ
ಮಾವ, ನಿಮ್ ಮಂದಿ ಮಕ್ಕಳೊಳಗ ನಮ್ ತಮಗೊಂದು ಕನ್ಯಾ ನೋಡಮ್ಮ.
ಶಿವನಗೌಡ, ನನಗೂ ಇನ್ನೊಂದು ಹೆಣ್ಣು ಮಗಳು ಇದ್ದಿದ್ಲು ಅಂತಂದ್ರ ನೀನು ತಮ್ಮಗ ಕೊಟ್ಟು ಮದುವೆ ಮಾಡ್ತಿದ್ನಿ ಬಿಡು. ಎಲ್ಲಿ ತಗೋ ಹುಡ್ಕೊಂಡಂತ ಏನು ಹುಡುಕಿದ್ರೆ ಸಿಕ್ಕ ಸಿಗ್ತಾವು. ನನಗೂ ಕಲಬಳ್ಳಿ ಆ ಕಡೆ ಕಡೆ ಬೀಗರು ಬೀಜರು ಅಥವಾ ನನ್ನ ಸ್ನೇಹಿತರು ಯಾರು ಅದಾರ, ಅವರಿಗೆಲ್ಲ ಹೇಳ್ತೇನೆ ತಗೋ. ಅಪ್ಪ
ಬರೋ ಕನ್ಯೆ ಹೆಂಗಿರ್ಬೇಕಂದ್ರ ಮನೆಗೆ ನನ್ನ ಹೆಂಡತಿ ಹೆಂಗ ಹೊಂದ್ಕೊಂಡಾಳಲ್ಲ ಹಂಗ ಹೊಂದ್ಕೊಂಡಿರ್ಬೇಕು. ಒಗ್ಗಟ್ಟು ಅನ್ನೋದು ಜೇನಿನ ಗೂಡಿನಂಗಾಗಿರ್ಬೇಕು.
ನೋಡಪ್ಪ ನೋಡು, ನೀವು ಹೆಂಗಿರ್ತೀರೋ ಹಂಗೆ ಬಂದವ್ರು ನಿಮ್ಮ ಕೂಡ ಹೊಂದ್ಕೊಂಡು ಹೋಗ್ತಾರೇನು. ನೀವರ ಎದರ ಕಡಿಮೆ ಇದೀರೋ? ಪ್ರೀತಿ ಪ್ರೇಮ ಎಲ್ಲ ರೀತಿನೂ ಮತ್ತು ಸಮಾಜದೊಳಗೆ ನೀವು ಭಾಳ ಒಳ್ಳೆ ಮಂದಿನ ಇದೀರಿ, ಹಂಗೆ ಅವರು ನಿಮ್ಗೆ ಹೊಂದ್ಕೊಂಡ ಹೋಗ್ತಾರಲ್ಪ.
ಒಳ್ಳೆತನದ ಜೋಡಿ ನಮ್ಮ ತಮ್ಮಂದು ಒಂದಿಟ್ಟು ಸಾಲಿ ಆಗಿತ್ತಂದ್ರ ಬೇಷಕ್ಕಿತ್ತು. ನಮ್ಮ ತಮ್ಮ ಸಾಲಿ ಕಲ್ತಾವಲ್ಲ ಬಿಟ್ಟಾವಲ್ಲ, ಅದ ಚಿಂತೆ ಆಗ್ಬಿಟ್ಟೈತ್ ನನಗ.
ಹಲೋ, ಊರಾಗ ನೀನು ಒಬ್ಬ ಹಿರಿಯ ಮನುಷ್ಯ ಆಗಿದ್ದಿ, ನಿಮ್ಮ ಮನ್ತನ ದೊಡ್ಡ ಮನ್ತನ ಐತಿ ಅಂದಾಗ ನಿಮಗೆ ಯಾರು ಕನ್ಯೆ ಕೊಡೋದಪ್ಪ? ನೋಡು, ನಾ ಹುಡುಕೋಕ್ಕಿಂತನೂ ನೀನ ಹುಡುಕಿ ಮಾಡೋದು ಚಲೋ ಅಂತ ನನಗನ್ಸುತ್ತೆ.
ಊರಾಗ ನಾ ದೊಡ್ಡ ಮನುಷ್ಯ ಆಗಿರ್ಬೋದು, ಆದ್ರ ನಿನ್ನ ಮುಂದೆ ಸಣ್ಣವನ ಅಲ್ಲ. ಆ ಆತ್ ತಗೋ, ನೀ ಹೇಳ್ದಂಗ ನಾನು ಹುಡುಕ್ತೀನಿ. ನೀನು ಆಟ ನಜರ್ನಾಗ ಇಡಲ್ಲ.
ನೋಡಪ್ಪ, ನಿಂದೊಂದು ಮಾತು ನನಗೆ ಭಾಳ ಹಿಡಿಸ್ತಪ್ಪ. ನಿನ್ನ ಮಗಳು ನನ್ನ ಮನೆಗೆ ಭಾಳ ಹೊಂದ್ಕೊಂಡಾಳ, ಅಂಥ ಕನ್ಯೆನ ಹುಡುಕಂದ್ಯಲ್ಲ, ಏನು ನನಗೆ ಭಾಳ ಪಸಂದ ಆಗ್ತದೆ.
ಇಂಥ ವಜನ್ ಮಾತು ಯಾಕೆ ಮಾತಾಡ್ತೀವಿ ಮಾವ? ಇನ್ನ ಈಗ ನೀನ ಹೇಳಿಲ್ಲ, ಮನ್ಯಾಗ ಮಂದಿ ನಾವು ಹೆಂಗಿರ್ತೀವಿ ಹಂಗ ಮನಿ ಮಂದಿನೂ ಇರ್ತೈತೆ ಅಂತ. ನಿನ್ನಿಂದ ಇನ್ನ ಭಾಳ ಕಲಿಬೇಕಾಗಿತ್ತು ಮಾವ ನಾವು.
ಶಿವನಗೌಡ್ರ, ಊರಾನ ಮಂದಿ ನಿಮ್ಮ ಬಗ್ಗೆ ನಿಮ್ಮ ಮನೆತನದ ಬಗ್ಗೆ ಭಾಳ ಹೇಳೈತಿ, ಅದನ್ನ ಮುಂದುವರ್ಸ್ಕೊಂಡು ಹೋಗ್ರಿಪ್ಪ. ಹಿಂಗೆಲ್ಲ ವಿಚಾರ ಮಾಡಿದ ನಿಮ್ಮ ಅಣ್ಣ, ಈಗ ನೀನು ನಿಮ್ಮ ಅಣ್ಣನ ಬಗ್ಗೆ ವಿಚಾರ ಮಾಡಬೇಕಪ್ಪ.
ಅಂತೂ ನೀ ಕಂಡ ಕನಸ ನನಸಾಯ್ತಲ್ಲ, ಹಾಲು ಕುಡ್ದ್ರೆ ಖುಷಿಯಾಗಿರ್ಬೇಕಲ್ಲ ನಿನಗೆ.
ನನಗ್ ಯಾಕ ಹಾಲು ಕುಡ್ದಷ್ಟು ಖುಷಿ ಆಗುತ್ತ? ಏನ್ ಅನ್ನಾಕತ್ತೀನಿ?
ನಿನಗ ಅಡ್ಡಾಗಿರೋ ನಿಮ್ಮ ಮಾವಂತೂ ಸತ್ತ, ಇನ್ನು ನಿಂದ ಕರ ಬರಲ್ಲ ಮನ್ಯಾಗ.
ಅವ ಸಾವು ಬಂದ್ ಸತ್ತಾನ, ಅದನ್ನ ಯಾಕೆ ನನ್ ಮುಂದ್ ಮಾತಾಡ್ತಿ?
ಅವೇನ ಸಾವು ಬಂದ್ ಸತ್ತಾನೋ ಏನು ಯಾರ ಸಾಯ ಹೊಡೆದಾರೋ?
ಆ ನನಗೇನ್ ಗೊತ್ತ, ಏನ್ರ ಆಗಿರ್ಬೇಕ.
ಏ ನೀ ಯಾಕೆ ಅಷ್ಟು ಗಾಬಾಗತ್ತೆ? ನೀನ ಕೊಂದರ್ಗತ್ಲಿ.
ಹ್ಮ್ ಸಿದ್ದು, ಹಂಗೆಲ್ಲ ಮಾತಾಡಕ್ ಬೇಡ, ನನಗ್ ಯಾಕಂತೀನಿ?
ಬೆಕ್ಕ ಕಣ್ಣು ಮುಚ್ಕೊಂಡ್ ಹಾಲು ಕುಡಿದ್ರ ಗೊತ್ತಾಗಲತ್ ಮಾಡಿ ಏನ?
ಅಂದ್ರ
ನಿಮ್ಮ ಮಾವನ ಕೊಂದಿದ್ದು ನೀನ.
ಏನ್ ಸಿದ್ದು ನೀ ಹಂಗ್ಯಾಕ್ ಮಾತಾಡತಿ? ಕಣ್ಣಾರ್ಲೆ ಕಂಡರ್ಗತೆ ಹಂಗೆಲ್ಲ ಅಪವಾದ ಹೊರಸ್ಬಾರ್ದ.
ಇದ್ದಿದ್ದಂಗೆ ಹೇಳನ ಅಪವಾದ ಹೊರ್ಸಂಗ ಆತದನ? ಈಗ ನೋಡಿಲ್ಲಿ,
ಕೈ ಮುಗಿತೇನಿ, ಅದನ್ನ ಡಿಲೀಟ್ ಮಾಡಿ ಯಾರ ಮುಂದೆ ಹೇಳಾಕ್ ಹೋಗ್ಬೇಡ.
ನಾ ಯಾರ ಮುಂದೆ ಹೇಳ್ಬಾರ್ದಂದ್ರ ಸಾಯಿತನ ನೀ ನನ್ನ ಜೊತೆ ಇರ್ಬೇಕು. ನಾ ಕರ್ದಿಲ್ಲಲ್ಲ ನೀ ಬರ್ಬೇಕು, ಗೊತ್ತಿಲ್ಲ? ಬಾ.
ಏನ್ ಬಾಗಲಾಗ ನಿಂತೇನ? ಏನ್ ದರಿದ್ರದಿಯ ನೀನ? ಮುಂಜಾನೆ ಗೆದ್ ನಿನ್ನಂತಕಿ ಮಾರಿ ನೋಡ್ಬಾರ್ದ.
Shilpa, ಮೊದ್ಲ ನಾನು ದುಃಖದಾಗದೀನಿ, ಹಿಂಗೆಲ್ಲ ಚುಚ್ಚು ಮಾತಾಡಕ್ ಹೋಗ್ಬೇಡ ನೀ.
ಏನ್ ದುಃಖನಿಂದ ಹೊಟ್ ಹೊಂಟ್ರ ಗಂಡನೊಂದ್ ನಿಗರ್ ಬಡ್ಕೊಂಡಿ?
ಮಾತಾಡುವ ಏನಾರ ಮಾತಾಡ, ಆದ್ರ ನಾನು ನಿನ್ನಂಗ ಒಂದ್ ಹೆಣ್ಣಂತ ತಿಳ್ಕೊಂಡು ಮಾತಾಡು.
ಯಾಕಕ್ಕ ಗಂಡ ಸಾಯನ ಸೊಕ್ಕ ಮುರಿತ್, ಮೊದ್ಲಿನಂಗ್ ಮಾತ ಬರವಲ್ವ?
ಬರುದಿಲ್ಲವ ಇನ್ನೆಂದೂ ಅಂತ ಮಾತು ಬರಂಗಿಲ್ಲ. ಯಾಕಂದ್ರ ನಿಮ್ಮ ಮಾವ ಹಂಗ ಬದುಕಂತೇಳಿ ನನಗೆ ಹೇಳ್ಕೊಟ್ಟಾನ.
ಹಾ, ಹೆಂಗ್ ಬದುಕಂದಾನ? ಮನಿ ಕಾರ್ಬಾರ್ ಎಲ್ಲ ನಿಂಗ ಮಾಡಂದಾನೇನ?
ಅಂತ ಗುಂಡವ ನಿಮ್ಮ ಮಾವನೂ ಅಲ್ಲ ನಾನು ಅಲ್ಲ. ಅದು
ಮನಿ ಬಿಟ್ಟ ನಿನಗೆ ಎಷ್ಟು ದೂರ ಯಾಕೆ ಕರ್ಕೊಂಡು ಬಂದೇನಂದ್ರ ನಿನಗೆ ಅರ್ಥ ಆಗಿರ್ಬೇಕಲ್ಲ. ನಾವು ಮೂರು ಮಂದಿ ಮನ್ಯಾಗ ಒಂದಾದೀವಿ, ಆದ್ರೆ ಬಂದಾಕಿ ಹೊಂದ್ಕೊಳಕ್ ತಯಾರಿಲ್ಲ. ಆದ್ರ ಒಂದು ಮಾತು, ಆಕಿ ಏನಾರ ಮಾತಾಡ್ಲಿ, ನೀ ಮಾತ್ರ ತುಟಿ ಪಿಟಕ್ ಅನ್ಬಾರ್ದ.
ನೀವ್ ಅಂದಂಗ ಆಗ್ಲ್ರಿ. ಆಕಿ ತಿರಿ ತಿರುಗಿ ಮಾತಾಡಿ ನಿಮ್ಮ ಮರಿದಿ ನಾ ಯಾಕೆ ಕಳೀಲಿ?
ಪಾರ್ವತಿ, ಆಕಿ ಮುದ್ದಾಮ್ ಏನಾರ ಮಾತಾಡಿ ಯಾರ ಮನಸ್ಸರ ಕೆಡಿಸಿ ಮನಿ ಒಡೆದ ತೀರ್ಬೇಕಂತ ನಿಂತಾಳ. ಆದ್ರ ನಮ್ಮ ನಮ್ಮಲ್ಲಿ ಹೊಯ್ ಮನಸ್ಸು ಬರಬಾರ್ದ.
ಈಗ ನಾ ಏನ್ ಮಾಡ್ಬೇಕ್ರಿ?
ಕೆಟ್ಟದ್ದ ಮಾತಾಡಿ ಒಂದು ಒಳ್ಳೆ ಮಾತು ಹೇಳ್ತೀನಿ ತಿಳ್ಕೊ. ನೋಡು, ಒಂದ್ ವೇಳೆ ನಾನೇನಾರ ಆಗಿ ಸತ್ತು ಹೋದ್ನಂದ್ರ
ರೀ
ಮನಿ ಜವಾಬ್ದಾರಿ ನಿನ್ನ ಮೇಲೆ ಇರ್ತೈತಿ, ಮನಿ ನೀನ ನೋಡ್ಕೊಂಡು ಹೋಗ್ಬೇಕಾ?
ರೀ ಮನಿ ಎಲ್ಲ ಚಂದಂಗ ಹೊಂಟದೆ, ಯಾಕೆ ಹಿಂಗ್ ಕೆಟ್ಟದ್ ಮಾತಾಡ್ತೀರಿ?
ಹುಡುಕಿ ಹುಡುಕಿ ಮನೆಗೆ ಕೆಟ್ಟ ಸೊಸಿ ತಂದಿ ನನ್ನ ಮೇಲೆ ಬಾಯ ಕೆಟ್ಟ ಮಾತ ಬರುದಲ್ಲ.
ನೀವೇನಾರ ಮಾತಾಡ್ರಿ, ಇನ್ನೊಮ್ಮೆ ನೀವೇನ್ರ ಈ ತರ ಮಾತಾಡಿದ್ರ ನನ್ ಮೇಲೆ ಆನ್ ನೋಡ್ರಿ.
ಇನ್ನೊಮ್ಮೆ ಕನಸು ಮನಸ್ಸಿನ್ಯಾಗ ಇಂಥ ಮಾತು ಮಾತಾಡಬಾರ್ದಂದ್ರ ಅಕ್ಕಿ ಏನಾರ ಅಂದ್ರು ಅನಸ್ಕೊ, ಅಕ್ಕಿ ಹೊಡೆದ್ರು ಹೊಡಸ್ಕೊ, ನೀ ಮಾತ್ರ ತಿರುಗಿ ಏನು ಮಾತಾಡಬಾರ್ದ. ಹಂಗೇನಾರ ಮಾತಾಡಿದಿ ನಿನಗೆ ನನ್ನ ಮೇಲೆ ಆಣೆ ಆಗೈತಿ.
ಪುಣ್ಯಾತ್ಮ ಸಾಯುವಾಗರ ಚಲೋ ಮಾತ್ ಹೇಳಿದಾನಲ್ಲ.
Shilpa, ಸಿಟ್ ಕಮ್ಮಿ ಮಾಡ್ಕೋ, ನೀನ್ ಮುಂದರೆ ಎಲ್ಲಾರು ಚಂದಂಗ ಇರು.
ನೀ ಇರೋ ತನಕ ಈ ಮನ್ಯಾಗ ಅದೇನ್ ಆಗುದಿಲ್ಲ.
ಖುಷಿ ಆತನಪ್ಪ, ಹಾಲು ಕುಡ್ದ ಸಂತೋಷ ಆಗಿರ್ಬೇಕು ಯಾಕೆ ನಿನಗ? ಏ ಏ ನನ್ನ ಹಳೆಯ ಸತ್ತಾಗ ಮಣ್ಣಿಗೆ ಬರ್ಲಿಲ್ಲಲ್ಲೋ ನೀನು, ನೀ ಅಂತ ಬೀಗೋ ತಂಗಿ ಮಾತ್ನಂಗ ಕುಣದಿ, ತಂಗಿ ಹೇಳಿದಷ್ಟ ನಡೀತ್ ನಿನಗ. ಏನು ಅಂತ ಯಾರದಿರೋ ಏನು.
ಕೇಳಬಾರ್ದಿತ್ರಿ ನನ್ನ ತಂಗಿ ಮಾತನ್ನ ಕೇಳಬಾರ್ದಿತ್ತ. ಯಾವ ಮುಖ ಇಟ್ಕೊಂಡು ನಾ ಮಣ್ಣಿಗೆ ಬರ್ಲ್ರಿ? ನನ್ನ ತಂಗಿ ಮಾತು ಕೇಳಿ ನಾನು ಕೆರೆ ತಗೊಂಡು ನಾನ ಹೊಡ್ಕೊಂಡಂಗಾತ.
ನಮ್ಮ ಹಳೆಯ ನಿಮಗೇನು ಮೋಸ ಮಾಡಿದ್ನಪ್ಪ? ಏನು ಮೋಸ ಮಾಡಿದ್ದ? ಇಡೀ ನಾಡಿಗೆ ಒಳ್ಳೇದು ಬಯಸಿದ ಮನುಷ್ಯ ಅವ. ಅಂತವಾಗ ಅನ್ಯಾಯ ಮಾಡಿಬಿಟ್ರಿ ಅಲ್ಲೋ, ಅವನ ಕುತ್ತಿಗೆ ಕೋದ್ ಬಿಟ್ರಿ ಅಲ್ಲೋ ನೀವು ಎಲ್ಲಾರು ಕೂಡ್ಕೊಂಡು ಅವನ ಕುತ್ತಿಗೆ.
ಜೋಲಿ ಹೋಗೈತ್ರಿ. ಈಗ ಏನ್ ಅಂದ್ರು ಬರುದಿಲ್ಲ, ಆಡಿದ್ರು ಬರುದಿಲ್ಲ. ಇನ್ನು ಮುಂದೆ ನನ್ನ ತಂಗಿ ಮಾತ ನಾ ಸತ್ರು ಕೇಳುದಿಲ್ಲ.
ಇನ್ನು ಮ್ಯಾಗ ನೀನ್ ನಿನ್ ತಂಗಿ ಮಾತು ಕೇಳೋದಿಲ್ಲ ಅಂತೀವಿ, ಅದು ಖರೆ. ಆದ್ರೆ ನನ್ನ ಹಳೆ ಅಂತಂದು ಕೊಡಕ್ಕಾಗತ್ತ ನಿನಗೆ? ನನ್ನ ಮಗಳ ಕಣ್ಣೀರು ಒರ್ಸಕ್ ಆಕತ್ತನೋ ನಿನಗ? ಆಕತ್ತನಪ್ಪ? ಕೈ ಇಳಿಸ್. ಹೆಣ್ಣು ಕೊಡೋದಂದ್ರ ಮನಿತನ ನೋಡಿ ಹೆಣ್ಣು ಕೊಡೋದಲ್ಲ. ಅಂಥ ದೊಡ್ಡ ಮನಿತನ ಕೊಡು ಬೀಗತನ ಮಾಡೇ ಕತ್ತೇವಿ ಅಂತಂದ ಮ್ಯಾಲ ನಮ್ಮ ಸಂಸ್ಕಾರ ನಮ್ಮ ಸಂಸ್ಕೃತಿ ಹೆಂಗೈತಿ ಅನ್ನೋದು ತಿಳ್ಕೊಂಡು ಹೆಣ್ಣು ಕೊಡಬೇಕು.
ಹೊತ್ತು ಮುಳುಗಿದಂಗಾತು, ಮುತ್ತು ಹೊಡೆದಂಗಾತು. ಇಟ್ಟದನ ಏನಾಗಿದ್ದಾತ್ರಿ. ಆದ್ರೆ ಇನ್ನು ಮುಂದ ಆ ಮನೆತನ ನಾ ಕಾಯ್ತೇನ್ರಿ.
ಸಾಕ್ ಬಿಡ್ರಿ, ಎಷ್ಟ್ ಚಿಂತೆ ಮಾಡ್ತೀರಿ? ಸತ್ತೋರೇನ್ ಹೊಳಿ ಬರ್ತಾರೇನ?
ಸತ್ತವ ನನ್ನ ಒಳ ಹುಟ್ಟಿದ ಅಣ್ಣ ಕಳ್ಳ ಹೆಂಗ್ ಕೇಳಿತ್ತ.
ನಿಮ್ ವೈನಿನ ಅಷ್ಟ ಆತ್ ಕರದ ಗಪ್ಪಗ್ಯಾಳ, ನಿಮ್ಮದ್ ಒಳೆ ಆಯ್ತಲ್ಲ.
ಮಾತು ಮಾತಿಗೆ ಮತ್ತೆ ವಿಸರ್ ಬೇಜಾರ್ ಬಿತ್ತಾಕ ಹೋಗ್ಬೇಡ. ವೈನಿ ದುಃಖದಾಗದಾಳ, ಸಮಾಧಾನ ಮಾಡೋದು ಅಟ್ಟ ಮಾಡ. ಹಿಂಗ ಚುಚ್ಚು ಚುಚ್ಚು ಮಾತಾಡಕತ್ತಂದ್ರ Shilpa ಮೊದ್ಲೇದಂಗ ನಡೆಯಲಿನ.
ಹ, ನಿಮ್ಮ ಅಣ್ಣಿದ್ದಾಗೂ ಸುಖ ಕಾಣ್ಲಿಲ್ಲ, ಸತ್ ಮ್ಯಾಲೂ ಇದ ಹಣೆ ಬಾರ.
ಮನಿ ಹೊತ್ತು ಬಾಳೆ ಮಾಡುವ ಅಣ್ಣ ಮಣ್ಣೊಳಗ ಮಣ್ಣಾಗ್ಯಾನಂದ್ರ ಚಿಂತೆ ಮಾಡಬೇಕಲ್ಲ ನಾನು. ಅದನ್ನೆಲ್ಲ ಬಿಟ್ಟು ಕ್ಷದ ಅಂತೂ ನಿನ್ನ ಬುದ್ಧಿ ತೋರಿಸಿ ಬಿಟ್ಟಿಲ್ಲ.
ಈ ಜಲಮ್ದಾಗ ನನ್ನ ನಿನ್ನ ಜೋಡ್ ಮಾಡಿದ್ರಲ್ಲ ಅವ್ರಿಗೆ ಹೇಳ್ಬೇಕ, ನಿನಗಂದ್ ಏನ್ ಪ್ರಯೋಜನ ಐತಿ?
ನನ್ನ ನಿನ್ನ ಜೋಡು ಮಾಡಿದವರು ಪಾಪ ಹತ್ತಿವತ್ತ ಸ್ವರ್ಗ ಸೇರಾರೋ ನರಕ ಸೇರಾರೋ ಗೊತ್ತಿಲ್ಲ, ಆದ್ರ ಚಂದಗ ಬಾಳೆ ಮಾಡ್ಲಿ ಅಂತ ಸೇರ್ಸ್ಯಾರ. ನೀ ಮಾಡಿದ ಮೋಸಕ್ಕ ನಿನಗಿನ್ನ ಎಂಥ ಪಾಪ ಹತ್ತುವುದು ವಿಚಾರ ಮಾಡಿ ಏನ?
ನನ್ನ ಯಾವಾಗ ಸೇರಿ ತಗೋ ನೀನ್.
ನನ್ನ ಮಗಳಿಗೆ ನಿನಗ ಬಹಳ ಫರಕ್ ಐತಿ. ನಮ್ಮ ಮುಂದೆ ಕೊಂಡ್ರಾಕ ನನ್ನ ಮಗಳು ಗದಗುಟ್ಟು ನಡಗತಾಳ. ಅಂಥದ್ದು ನೀನು ಛೆ, ಚಂದ ಕಲ್ಸಿಪ್ಪ ತಂಗಿಗೆ ಬುದ್ಧಿನ.
ಇಷ್ಟು ಹೇಳಾಕತ್ರು ಮತ್ತೆ ಅವ್ರ ಮುಂದೆ ಕೂತಿಯಲ್ಲ, ಏನ್ ಅನ್ನೋದಿನ ಯಾಕಂದ್ರೆ
ಅಪ್ಪ ಹಂಗೇನು ತಿಳ್ಕೊಳಕ್ ಹೋಗ್ಬೇಡ, ಆಕಿ ಹಂಗ ಬೆಳ್ದಾಳ. ಅರ್ಜುನ ನೀ ಸುಮ್ಮಿರು.
ಅದು ಹೆಂಗಾರ ಇರ್ಲಿವಾ, ಆದ್ರ ಗಂಡನ ಮನ್ಯಾಗ ಹೆಂಗಿರ್ಬೇಕು ಹಂಗ ಇರಬೇಕು. ಆತು, ಇನ್ನು ಮುಂದೆ ಚಂದಾಗಿ ಇರ್ರಿ, ನಕ್ಕೊಂತ ಬಾಳೆ ಮಾಡ್ಕೊಂಡು ಹೋಗ್ರಿ.
ನಮ್ಮಣ್ಣನ ಕನಸು ಅದ ಇತ್ತು ಮಾವ, ಕೂಡಿರ್ಬೇಕು, ಚಂದ ಇರಬೇಕು, ನಾಲ್ಕು ಮಂದಿಯಾಗ ಹೌದು ಅನ್ನಂಗಿರ್ಬೇಕು ಅಂತೇಳಿ. ಆದ್ರೆ ಅದೆಲ್ಲ ನಮ್ಮ ಅಣ್ಣ ಇದ್ದಾಗ. ಆದ್ರೆ ಇನ್ನು ಮುಂದೆ ಬರೋದು ಹೋಗೋದು ನೀವು ಮಾಡಬೇಕು. ನಮಗಂತೂ ಅಷ್ಟು ಗೊತ್ತಾಗೋದಿಲ್ಲ. ಎಲ್ಲ ನೀವು ನಮ್ಮ ಮನೆತನ ಕಣ್ಣ ಕಣ್ಣೀರು ಕಾಯ್ಬೇಕು.
ಇನ್ನೊಬ್ಬರ ಮನೆಗೆ ಬಂದು ನಾವು ಕಾರ್ಭಾರ ಮಾಡೋದು ತಪ್ಪಕತಿ ಅರ್ಜುನ.
ನೀವ ನೀವ ತಿಳ್ಕೊಂಡು ಅನುಸರಿಸ್ಕೊಂಡು ನಕ್ಕೊಂತ ಬದುಕು ಮಾಡ್ಕೊಂಡು ಹೋಗ್ರಿ.
Shilpa, ಇಷ್ಟೆಲ್ಲ ಆದ್ರೂ ಇವ್ರು ಇನ್ನ ನಿನ್ ಮ್ಯಾಗ ಜೀವ ಅದಾರ ಅಂದ್ರ ಅದು ನಿನ್ನ ಪುಣ್ಯ ಅಂತ ತಿಳ್ಕೊ. ಇನ್ನು ಮುಂದರ ಹೆಂಗಿರ್ಬೇಕಲ್ಲ ಹಂಗಿರೋದು ಕಲಿ.
ಮಗಳ, ನಾ ಇನ್ ಬರ್ತೇನವ. ಏನೋ ಹೆಚ್ಚು ಕಡಿಮೆ ಆದ್ರ ಸ್ವಲ್ಪ ನೀನು ಹೊಂದ್ಕೊಂಡು ಹೋಗು. ಹಾಂ, ಮನುಷ್ಯ ಚೆನ್ನಾಗಿ ತಿಳ್ಕೊಂಡು ಹೋಗು. ಹೌದು, ನೀವು ಆಗಾಗ ಈ ಮನೆಗೆ ಬರಾಕ್ ಹೋಗ್ಬೇಡ್ರಿ. ಹಾಂ, ಬರೋದೊಟ್ಟು ಕಡಿಮೆ ಮಾಡ್ರಿ.
ನಿನ್ನ ಸಂಬಂಧ ಅಂತ ಹಿರಿಯರ ಕಡೆ ಅನ್ಸ್ಕೊಳ್ಳೋದಾಯ್ತು. ಇನ್ನು ಮುಂದರ ಚಂದಗ ಬಾಳೆ ಮಾಡ. ಅರ್ಜುನ, ನಾ ನಡಿತೀನಪ್ಪ.
ಆ ಮಾವರ್ ಹಂಗಂದಾರತ್ತೇಳಿ ಏನೂ ಸಿಡಿ ತಿಳ್ಕೊಕ್ ಹೋಗ್ಬೇಡ್ರಿ. ನಮ್ಮ ಮನೆಗೆಲ್ಲ ನೀವು ಅವರು ಅಷ್ಟೇ ಬರ್ದು ಹೋಗೋದು ಮಾಡ್ತಾರೆ.
ಅವ್ರು ಹಂಗಂದಾರ ಅಂತ ಹೇಳಿ ನಾ ಏನ್ ತಪ್ಪು ತಿಳ್ಕೊಂಡಿಲ್ಲ. ಅವ್ರು ಅನ್ನೋದು ನಮ್ಮ ಒಳ್ಳೇದಕ್ಕಲ್ಲ. ಇನ್ನು ಮುಂದರ ಚಂದಗ ಬಾಳೆ ಮಾಡುವ ಅರ್ಜುನ್.
ಹೇಳೋರು ಬುದ್ಧಿ ಮಾತು ಹೇಳೋಗ್ಯಾರ, ಮನಿಗೆ ಹೊಂದ್ಕೋ.
ಹ್ಮ್ ಮನಿಗೂ ಹೊಂದ್ಕೋತೇನಿ, ಮನಿ ಕಾರ್ಬಾರು ನಾನ ಮಾಡ್ತೀನಿ. ಹ್ಮ್ ಎಲ್ಲಾರ್ನು ಮಣ್ಣೊಳಗ್ ಮಣ್ಣ್ ಮಾಡ್ತೀನಿ.
ಅನ್ನ ಇಷ್ಟು ದಿನ ಆತ ಒಕ್ಕಲ್ತನ ಮಾಡಾಕತಿ, ದೋತ್ರ ಉಡೋ ದೋತ್ರ ಉಡೋ ಅಂತ ಎಷ್ಟೋ ಬಡ್ಕೊಂಡ. ಅನ್ನಿದ್ದಾಗ ಒಂದ್ ದಿವ್ಸ ದೋತ್ರ ಉಡ್ಲಿಲ್ಲ, ಹಂಗೆ ಉಡ್ಲಿಲ್ಲ. ಇವೆಲ್ಲ ನಮ್ಮ ಅಣ್ಣನ ಅರಿವುಗಳು. ಒಕ್ಕಲ್ತನ ಮಾಡಬೇಕಂದ್ರ ಅವತ್ ನಮ್ಮ ಅಣ್ಣ ಅಂದು ಒಂದು ಮಾತ,
ಅಲ್ಲೋ ತಮ್ಮ, ಸಾಲಿ ಅಂತೂ ಕಲೀಲಿಲ್ಲ, ಒಕ್ಕಲ್ತನಾರ ಮಾಡ್ತೀನಿ ಅಂತಿ. ಒಕ್ಕಲ್ತನ ಮಾಡೋರು ಹಿಂಗ ಪ್ಯಾಂಟ್ ಶರ್ಟ್ ಹಾಕೊಂಡು ಮಾಡಿದ್ರೆ ಹೆಂಗ್ ಚಂದ ಕಾಣತ್ತು ನೋಡ್. ನಮ್ಮಂಗ ದೋತ್ರ ಹಂಗೆ ಉಟ್ಕೊಂಡು ಒಕ್ಕಲ್ತನ ಮಾಡು, ಅದಕ್ಕೊಂದು ಶೋಭೆ ಬರ್ತದ.
ನೀ ಏನ ನಿನ್ ಮಾತು ಹೇಳ್ತೀನ, ನಿಮ್ಗೆ ದಿನ ಊಟ ರೂಢ ಇರ್ತೈತಿ. ನಾವೆಂದೂ ಹುಟ್ಟಿಲ್ಲ ಮರ, ನಮಗೆ ಗಾಂವ್ ಆಗುದಿಲ್ಲ. ಪ್ಯಾಂಟ್ ಹಂಗಿನ ಬರೋಬ್ಬರಿ ನಮಗ.
ನಿನಗೆಲ್ಲ ಗಾಂವ್ ಆಗುದಿಲ್ಲೋ, ಆದ್ರೆ ನೋಡೋರ್ಗೆ ಚಂದ ಕಾಣೋದಿಲ್ಲ. ಒಮ್ಮೆ ಧೋತ್ರ ಉಟ್ಟು ನೋಡು, ಅದ್ರ ಮಜಾನ ಬ್ಯಾರೆ ಗತ್ತ ಬರ್ತೈತಿ.
ಏನ ಒಕ್ಕಲ್ತನ ಅಂದ್ಮ್ಯಾಗ ದೋತಿದ್ರೇನು ಪ್ಯಾಂಟ್ ಇದ್ರೇನು ದುಡಿದಂತ್ರ ತಪ್ತೈತೇನ? ನಾ ಆದಂಗ ಹಾಕೋತ್ನಿಲ್ಲ ಈಗೇನು ವಾಲ್ ಮರೇನ.
ಧೋತ್ರ ಉಡು ಬಿಡು, ಅದು ನಿನಗ್ ಬಿಟ್ಟಿದ್ದು. ಆದ್ರ ಭಾರಿ ಕಲ ನಮ್ಮ ಮನ್ಯಾಗ ಒಕ್ಕಲ್ತನ ಇರಬೇಕ, ಜೋಡ್ ಎತ್ತಿರಬೇಕ, ನೆನಪಿಟ್ಕೋ.
ಏನಣ್ಣ ಹಿಂಗ್ ಮಾತಾಡಕತ್ತಿ? ಅಲ್ಲ, ಕಾಯಂ ಸಂತಿ ಹೋಗೋ ನೀನು, ಚಲೋ ತಳಿ ನೋಡಿ ದನ ಕರ ಎತ್ತುಗಳು ತರೋ ನೀನು. ಹಾ, ನೀ ಬಾರಿಕೆಲ್ಲ ಒಕ್ಕಲ್ತನ ಇರ್ಲ ನಾವ, ನನ್ಗ್ಯಾಕೆ ಈ ಮಾತನಾಕತಿ?
ಒಂದ್ ವೇಳೆ ನಾನು ಇರ್ಲಿಕ್ಕಂದ್ರ ಅಲ್ಲ, ಈಗ ನಾನು ಕೆಲಸದ ಮೇಲೆ ಆ ಕಡೆ ಈ ಕಡೆ ಹೋಗವ, ಅವಾಗ ನಾ ಹೋದಾಗ ಅಣ್ಣನ ಬರ್ಲಿ ಅಂತ ಕಾಯ್ಕೊಂತ ಕುಂದ್ರಕ್ಕಿಂತ ನೀನು ಜವಾಬ್ದಾರಿಯಿಂದ ನೋಡ್ಕೊಳಕ್ ಆಗೋದಿಲ್ಲ.
ಆ ಏನಿಲ್ಲಣ್ಣ, ವ್ಯವಹಾರದಾಗ ನಂಗೇನು ಗೊತ್ತಾಗೋದಿಲ್ಲ. ಬಾರಿಕಲ್ಲ ಮನಿ ಹಿರಿತನ ದನಗಳು ಕಟ್ಟುದೆಲ್ಲ ನೀನ ಮಾಡಬೇಕು. ಹೊಲ ಮನಿ ದಗದ ದನಗಳು ನೋಡ್ಕೊಳ್ಳೋದು ನಾನ ಮಾಡಬೇಕು. ನೀ ಏನು ಇದನ್ನ ಹೊಸ ಕಾಯ್ದೆ ತೆಗಿಬೇಡ.
ಅರ್ಜುನ, ಹೆಂಡ್ರ ಮುಂದ ಎಲ್ಲ ಅಣ್ಣನ ನೋಡ್ಕೊಲಿ ಅಣ್ಣನ ನೋಡ್ಕೊಲಿ ಅಂದ್ರ ಅವ್ರ ಏನ್ ತಿಳ್ಕೊಬೇಕು ಹೇಳು?
ಯಾರೋ ಒಬ್ರು ಏನೋ ತಿಳ್ಕೊತಾರಂತೇಳಿ ನಿನ್ನ ಸರಿಸಿ ನಾ ಕಾರ್ಬಾರ ಮಾಡ್ಲೇನಾ? ಊರ್ ಮಂದಿ ಉಳ್ತಾರ ನನಗೆ.
ನಾ ನಿನಗಂತ ಹೇಳಕತ್ತಿಲ್ಲೋ. ಆ ಹೋಲ್ ಬಿಡಪ್ಪ, ನನಗೆ ಯಾಕೋ ಇದು ಪ್ಯಾಂಟು ಶರ್ಟು ಚಂದ ಕಾಣವಲ್ದು. ಆದಷ್ಟು ನೀನು ದೋತ್ರ ಉಡುದು ಕಲ್ತ್ ಬಿಡಪ್ಪ.
ನಿನ್ನ ಮನಸ್ಸಿಗೆ ನಾ ದೋತ್ರ ಉಡ್ದ ನೋಡ್ಬೇಕಂದ್ರ ಉಡ್ತೀನಿ ತಗೋಣ. ನನ್ನ ಜೋಡಿ ಮೋಯ ಬಂದವರೆಲ್ಲ ದೋತ್ರ ಹಾಕೋ ದೋತ್ರ ಹಾಕೋಣ ಆತರ, ದೋತ್ರ ಉಡ್ತೀನಿ ತಗೋಣ. ಹಾ, ಇಂದಿನಿಂದ ಎಂದೂ ಪ್ಯಾಂಟ್ ಅಂಗಿ ಹಾಕೋದಿಲ್ಲ ನಾ.
ಇಂದಿನಿಂದ ಎಂದೂ ಪ್ಯಾಂಟ್ ಅಂಗಿ ಹಾಕೋದಿಲ್ಲ ನಾ.
ಅಣ್ಣ, ನಿನ್ನ ಹೆಸರು ಉಳ್ಸಾಕ, ಈ ಒಕ್ಕಲ್ತನ ಶಾಶ್ವತ ಉಳ್ಸಾಕ ಇನ್ನು ಮುಂದನ ನಿನ್ನ ಅರಿವಿ ದೋತ್ರ ಅಂಗಿ ಉಡ್ತೀನಣ್ಣ.
ಅಣ್ಣ, ನಿನ್ನ ಹೆಸರು ಉಳ್ಸಾಕ, ಈ ಒಕ್ಕಲ್ತನ ಶಾಶ್ವತ ಉಳ್ಸಾಕ ಇನ್ನು ಮುಂದನ ನಿನ್ನ ಅರಿವಿ ದೋತ್ರ ಅಂಗಿ ಉಡ್ತೀನಣ್ಣ.
ಅಣ್ಣ, ಇನ್ನು ಮುಂದೆ
ಅಣ್ಣ, ಇನ್ನು ಮುಂದೆ
ಮನಿತನ ಚಂದಗ ಮುಂದುವರ್ಸ್ಕೊಂಡು ಹೋಕ್ಕೇನಣ್ಣ, ಮುಂದುವರ್ಸ್ಕೊಂಡು ಹೋಕ್ಕೇನಿ.
ಮನಿತನ ಚಂದಗ ಮುಂದುವರ್ಸ್ಕೊಂಡು ಹೋಗ್ತೀನಣ್ಣ, ಮುಂದುವರ್ಸ್ಕೊಂಡು ಹೋಗ್ತೀನಿ.
ನಮ್ಮ ಮನಿತನ ಚಂದ ಇರ್ಬೇಕಂದ್ರ ಇದನ್ನೆಲ್ಲ ಬಿಟ್ಟ ಮಂದಿ ಮಾತು ಕಿವ್ಯಾಗ ಹಾಕೊಳ್ಳಾರ ವೈನಿನ ಕಟ್ಕೊಂಡು ಹೆಂಡ್ತಿನ ಎಲ್ಲಾರ ಬ್ಯಾರೆ ಕಡೆ ದೂರ ಕರ್ಕೊಂಡು ಹೋಗಿ ಬಾಳೆ ಮಾಡ್ಬೇಕು.
ನಮ್ಮ ಮನಿತನ ಚಂದ ಇರ್ಬೇಕಂದ್ರ ಇದನ್ನೆಲ್ಲ ಬಿಟ್ಟ ಮಂದಿ ಮಾತು ಕಿವ್ಯಾಗ ಹಾಕೊಳ್ಳಾರ ವೈನಿನ ಕಟ್ಕೊಂಡು ಹೆಂಡ್ತಿನ ಎಲ್ಲಾರ ಬ್ಯಾರೆ ಕಡೆ ದೂರ ಕರ್ಕೊಂಡು ಹೋಗಿ ಬಾಳೆ ಮಾಡ್ಬೇಕು.
ಇಲ್ಲಿದ್ದೇವು ಅಂದ್ರ ಸಾಯ್ತಕ ನಮ್ಮ ವೈನಿಗೆ ಚುಚ್ಚಿ ಮಾತಾಡ್ತಾರ.
ಇಲ್ಲಿದ್ದೇವು ಅಂದ್ರ ಸಾಯ್ತಕ ನಮ್ಮ ವೈನಿಗೆ ಚುಚ್ಚಿ ಮಾತಾಡ್ತಾರ.
ನನ್ನ ಹೆಂಡತಿಗೆ
ನನ್ನ ಹೆಂಡತಿಗೆ
ಬ್ಯಾರೆದ ಆಸೆ ಹುಟ್ಟದಂಗೆ ಆಕೈತಿ.
ಬ್ಯಾರೆದ ಆಸೆ ಹುಟ್ಟದಂಗ ಆಕೈತಿ.
ಅಣ್ಣ, ಇವ್ರನ್ನೆಲ್ಲ ಕರ್ಕೊಂಡು ನಿನ್ನ ಮಾತಿನಂಗೆ ಎಲ್ಲಾರ ಹೋಗಿ ಚಂದಗ ಕೂಡಿರ್ತೀವಣ್ಣ, ಕೂಡಿರ್ತೀವಿ.
ಅಣ್ಣ, ಇವ್ರನ್ನೆಲ್ಲ ಕರ್ಕೊಂಡು ನಿನ್ನ ಮಾತಿನಂಗ ಎಲ್ಲಾರ ಹೋಗಿ ಚಂದಗ ಕೂಡಿರ್ತೀವಣ್ಣ.
ಹಂಗೆಲ್ಲ ಬದುಕದವ್ರು ಇವತ್ತು ಹಿಂಗೆ ಬದುಕಾಕತ್ತೀವಪ್ಪ.
ಕಾಕ, ಜೀವನ ಏನೋ ಚಲೋ ಮಾಡ್ರಿ, ಆದ್ರೆ ನಮ್ಮ ಅಪ್ಪನ ಯಾರು ಸಾಯ್ ಹೊಡೆದ್ರಂತ ಹೇಳಲಿಲ್ಲಲ್ಲ.
ನಮ್ಮ ಅಣ್ಣ ಹಿಂಗ ಸತ್ತತ್ ನನಗೆ ಗೊತ್ತಿತ್ತಂದ್ರ ಆ ಹತ್ತು ವರ್ಷ ಹುಚ್ಚರೊಳಗೆ ಹುಚ್ಚ ಯಾಕೆ ಹಾಕಿದ್ದೆ ಅದು ಗೊತ್ತಿಲ್ಲಪ್ಪ. ನಮ್ಮ ಅಣ್ಣನ ಯಾರು ಸಾಯಿ ಹೊಡೆದ್ರ ಅನ್ನೋದು ಗೊತ್ತಾಗಲ್ಲ.